ನಾನು ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ನೋಡ್ತಾ ಇದ್ದೆ ಆಸೆ ಇದ್ರೂ ಕೂಡ ಸಿಕ್ಕಲಿಲ್ಲ ಡಾಕ್ಟರ್ ಆಗಲಿಲ್ಲ ಒಂದ್ ವೇಳೆ ಡಾಕ್ಟರ್ ಆಗಿಬಿಟ್ಟಿದ್ರೆ ನನ್ನ ಚೀಫ್ ಮಿನಿಸ್ಟ್ರೇ ಆಯ್ತಾ ಇರ್ಲಿಲ್ಲ ಒಳ್ಳೇದೇ ಆಯ್ತು ಅಂತ ಸೊ ಹಂಗಾಗಿ ನಾನು ಬಿ ಎಸ್ ಸಿ ಓದ್ಲಿಕ್ಕೆ ಓದಿದ್ದು ಐಸ್ಕೂಲ್ನಲ್ಲಿ ಅಲ್ಲ ಪಿ ಯು ಸಿನಲ್ಲಿ ಫಿಸಿಕ್ಸ್ ಕೆಮಿಸ್ಟ್ರಿ ಬಯಾಲಜಿ ತಗೊಂಡಿದ್ದೆ ಹಾಗಾಗಿ ನಾನು ನ್ಯಾಚುರಲ್ ಸೈನ್ಸ್ ಓದಬೇಕಾಗಿ ಬಂತು ಡಿಗ್ರಿನಲ್ಲಿ ಯುರದಾಸ್ ಕಾಲೇಜ್ನಲ್ಲಿ ಎನಿವೆ ನಾನು ಡಾಕ್ಟ್ರ್ ಆಗದೆ ಒಳ್ಳೆಯದೇ ಆಯಿತು ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ ಡಾಕ್ಟ್ರಿ ಕೆಲಸಗಳು ಇದೆಯಲ್ಲ ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಇದು ಜನರಿಗೆ ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು ಇದೆಯಲ್ಲ ಎಲ್ಲ ಕಾಲದಲ್ಲೂ ಕೂಡ ನೆನ್ಕೋತಾರೆ ಅವರು ನಮಗೆ ಆ ಡಾಕ್ಟ್ರು ವಾಸಿ ಮಾಡಿಕೊಟ್ರಪ್ಪ ಹೆಚ್ಚು ತೊಂದರೆ ಕೊಡಲಿಲ್ಲ ನಮಗೆ ಉಚಿತವಾಗಿ ಆರೋಗ್ಯ ಸೇವೆ ಮಾಡಿಕೊಟ್ರು ಅಂತಕ್ಕಂಥ ಹೇಳಿ ನೆನ್ಕೊಳ್ತಾರೆ ಅಷ್ಟೇ ಅಲ್ಲ ನಿಮ್ಮನ್ನು ಪ್ರಚಾರನೂ ಮಾಡ್ತಾರೆ ಜನರಿಗೆ ಹೋಗಿ ಆಯ ಒಳ್ಳೆ ಡಾಕ್ಟ್ರ್ ಕಣೆ ಅವನು ಇದ್ದವನು ಪಾಪ ನನಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ಕಾಯಿಲೆ ವಾಸಿ ಮಾಡಿದ್ರು ಅಂಥೇಳಿ ಎಲ್ಲ ಎಲ್ಲರ ಜೊತೆಲೂ ಹೇಳ್ಕೊಳ್ತಾರೆ ಅಲ್ವಾ ಅದು ಪ್ರತಿಯೊಬ್ಬರಿಗೂ ಕೂಡ ಡಾಕ್ಟ್ರುಗಳಿಗೆ ಬರಬೇಕು ಯಾವುದೇ ಕಾರಣಕ್ಕೆ ರೋಗಿಗಳಿಗೆ ತೊಂದರೆ ಆಗಬಾರ್ದು ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದುಡ್ಡಿರೋರು ಯಾರೂ ಬರೋದಿಲ್ಲ ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಸೇವೆ ಮಾಡ್ತಕ್ಕಂಥ ರೀತಿ ಆಗಬೇಕು ಈಗ ಯಾವುದದು ಹೃದಯದ ಆಸ್ಪತ್ರೆ ಜಯದೇವ ಜಯದೇವ ಆಸ್ಪತ್ರೆ ಅಲ್ಲಿ ಒಳ್ಳೆ ಸೇವೆ ಮಾಡ್ತಾರೆ ನಾನು ಹೋಗಿಲ್ಲ ಅಲ್ಲಿಗೆ ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ ವೆನ್ ಇಟ್ ಈಸ್ ಪಾಸಿಬಲ್ ಇನ್ ಜಯದೇವ ಹಾಸ್ಪಿಟಲ್ ವೈ ನಾಟ್ ಇನ್ ಅದರ್ ಹಾಸ್ಪಿಟಲ್ ಮನಸ್ಸು ಬೇಕು ಅಷ್ಟೇ ಬಡವ್ರ ಪರವಾದಂಥ ಮನಸ್ಸಿರಬೇಕು ಸಮಾಜಮುಖಿಯಾದಂಥ ಮನಸ್ಸಿರ್ಬೇಕು ಅದಿದ್ರೆ ಡೆಫಿನೆಟ್ ಆಗಿ ಸಾಧ್ಯ ಯಾಕೆ ಈಗ ನಾವು ಕಿದ್ವೆ ಆಸ್ಪತ್ರೆ ಇಲ್ಲೊಂದು ಬ್ರ್ಯಾಂಚ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಈ ಭಾಗದ ರೋಗಿಗಳಿಗೆ ಹತ್ತಿರದಲ್ಲಿ ಚಿಕಿತ್ಸೆ ಸಿಕ್ಕಲಿ ಮತ್ತು ಸುಲಭವಾಗಿ ಚಿಕಿತ್ಸೆ ಸಿಕ್ಕಲಿ ಅವ್ರಿಗೆ ಚಿಕಿತ್ಸೆಗೊಂದು ಭಾರ ಆಗಬಾರ್ದು ಈಗ ಶ್ರೀಮಂತರೇನೋ ದುಡ್ಡಿರ್ತದೆ ಅವರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ತಾರೆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ ದುಡ್ಡು ಕೊಟ್ಟು ವಾಸಿ ಮಾಡ್ಕೊಳ್ತಾರೆ ಪಾಪ ಅವ್ರಿಗೂ ಬರಬಾರ್ದು ರೋಗ ಯಾರಿಗೂ ಬರಬಾರ್ದು ರೋಗ ಆದರೆ ಬಡವರು ಏನು ಮಾಡ್ಬೇಕು ಬಡವ್ರಿಗೂ ಆರೋಗ್ಯ ಆರೋಗ್ಯ ರಕ್ಷಣೆ ಆಗಬೇಕಲ್ಲ ಅದರಿಂದ ಯಾವುದೇ ಕಾರಣಕ್ಕೆ ಬಡವರಿಗೆ ಉಚಿತವಾಗಿ ಅಥವಾ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಡ್ತಕ್ಕಂಥ ಅವರಿಗೆ ವೈದ್ಯಕೀಯ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾಯಿದ್ದೀವಿ ಕೇಂದ್ರ ಸರ್ಕಾರ ಖರ್ಚು ಮಾಡ್ತದೆ ರಾಜ್ಯ ಸರ್ಕಾರ ಖರ್ಚು ಮಾಡ್ತದೆ ಅದು ಉದ್ದೇಶ ಜನರಿಗೆ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಮೈಸೂರಿನಲ್ಲಿ ಓದಿದವನು ಅಂದರೆ ಮೈಸೂರಿನಲ್ಲಿ ಬೆಳೆದವನು ಅದಕ್ಕೆ ಜಯದೇವ ಒಂದು ಬ್ರಾಂಚ್ ಇರಲಿಲ್ಲ ಒಂದು ಇಲ್ಲಿ ಆರ್ಥಿಕ ಸಮಸ್ಯೆ ಬಂದರೆ ಅಲ್ಲಿ ಬೆಂಗಳೂರಿನ ಜಯದೇವಕ್ಕೆ ಹೋಗ್ಬೇಕಾಗಿತ್ತು ಅದಕ್ಕೆ ಇಲ್ಲೊಂದು ಇರಬೇಕು ಅಂತೇಳಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಲ್ಲಿ ಮಾಡ ಪ್ರಾರಂಭ ಮಾಡ ಇಲ್ಲಿ ಒಂದು ಇರಬೇಕು ಮೈಸೂರಿನಲ್ಲೂ ಕೂಡ ಒಂದು ಇರಬೇಕು ಅಂತೇಳಿ ಮಾಡಿರ್ತಕ್ಕಂಥ ಈಗ ಇಲ್ಲಿ ಕಿದ್ವಾಯ್ ಸ್ಮಾರಕ ಆಸ್ಪತ್ರೆ ಮೈಸೂರಿಗೆ ಒಂದು ಬೇಕಲ್ಲ ಮೈಸೂರು ಅಂತಂದರೆ ಮೈಸೂರು ಆಸ್ಪತ್ರೆಗೆ ಇಲ್ಲಿ ಕೆ ಆರ್ ಆಸ್ಪೆಟ್ಲೇ ಕೆ ಆರ್ ಆಸ್ಪಿಟ್ಲು ಮೈಸೂರಿನಲ್ಲಿ ಇದೆಯಲ್ಲ ಅಲ್ಲಿ ಆಸ್ಪತ್ರೆಗೆ ಕೊಡಗಿನಿಂದ ಬರ್ತಾರೆ ಚಾಮರಾಜನಗರದಿಂದ ಬರ್ತಾರೆ ಮೈಸ್ ಮಂಡ್ಯದಿಂದ ಬರ್ತಾರೆ ಹಾಸನದಿಂದ ಬರ್ತಾರೆ ಎಲ್ಲ ಜಿಲ್ಲೆಗಳವರು ಕೂಡ ಇಲ್ಲಿ ಬರ್ತಾರೆ ಮತ್ತು ಈ ಜಿಲ್ಲೆಯವರೆಲ್ಲ ಮೈಸೂರಿಗೆ ಎಲ್ಲ ಹೋಗ್ಬೇಕಾಗುತ್ತೆ ಇಲ್ಲೇ ಸಿಕ್ಕಿದ್ರೆ ಇಲ್ಲಿ ಆ ಸೌಲಭ್ಯಗಳು ಬೆಂಗಳೂರಿನಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಇಲ್ಲೇ ಸಿಕ್ಕಿದ್ರೆ ಹೆಚ್ಚು ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಜಯದೇವ ಆಸ್ಪತ್ರೆಯನ್ನು ಇಲ್ಲಿ ಪ್ರಾರಂಭ ಮಾಡ ಇಲ್ಲಿ ಒಂದು ಡಿಸ್ಟಿಕ್ ಆಸ್ಪಿಟ್ಲ್ ಇರಲಿಲ್ಲ ಏನಮ್ಮ ಇತ್ತ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಅಲ್ಲಿ ಇರ್ಕೋಬೇಕಾಗಿತ್ತು ಇಲ್ಲಿ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವರು ನಾನೇನೆ ಈಗ ಕಿದ್ವಾಯ್ ಆಸ್ಪತ್ರೆ ಇದೆಯಲ್ಲ ಇಂದ್ ಸರ್ಕಾರ ಮಾಡಿರ್ಬೋದು ಅಂದ್ರೆ ದುಡ್ಡು ಕೊಡ್ಲಿಲ್ಲ ಅವರು ಜಾಗ ನಾನೇ ಕೊಟ್ಟದು ಆಮೇಲೆ ಟ್ರಾಮಾ ಸೆಂಟರ್ ಮಾಡಿದವರು ನಾನೇ ಕಿದ್ವಾಯಿಗೆ ನಲವತ್ತು ಕೋಟಿ ಕೊಟ್ಟಿರೋರು ನಾವೇ ಬಿಲ್ಡಿಂಗ್ಗೆ ಇನ್ನೂ ಐವತ್ತು ಕೋಟಿ ಬೇಕು ಇದು ರನ್ ಆಗಬೇಕಾದ್ರೆ ಎಲ್ಲ ಫೆಸಿಲಿಟಿ ಸಿಗಬೇಕಾದ್ರೆ ಅಂತ ಹೇಳಿದರೆ ಐವತ್ತು ಕೋಟಿನೂ ಕೂಡ ಕೊಡ್ತೀನಿ ಅದು ನೀವು ಕೇಳಿದ್ರಿ ಅಂತ ಕೊಡೋದಲ್ಲ ಜನಗಳಿಗೋಸ್ಕರ ಕೊಡೋದು ಇಲ್ಲಿ ಎಲ್ಲ ಫೆಸಿಲಿಟೀಸು ಕೂಡ ಸಿಗಬೇಕು ಜೊತೆಗೆ ಹರೀಶ್ ಗೌಡ ಹೇಳ್ತಾ ಇದ್ದಾರೆ ನಮಗೆ ಒಂದು ಎಂತದು ನೆಫ್ರಾಲಜಿ ನೆಫ್ರಾಲಜಿ ಕಿಡ್ನಿಗೆ ಸಂಬಂಧಪಟ್ಟಂಥ ಕಾಯಿಲೆ ಕಿಡ್ನಿ ಇದೆಯಲ್ಲ ಡಯಾಲಿಸ್ ಅಲ್ಲಮ್ಮ ಕಸಿ ಮಾಡೋದು ಇದೆ ಅದನ್ನು ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಈಗ ಈಗ ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ಶ್ವಾಸಕೋಶನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಲಂಗ್ ಲಂಗ್ ಅಂತ ಇದು ನಾವು ಏನು ಕರಿತೀವಲ್ಲ ಅದನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಹಾರ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೋ ಮಾಡ್ತಾರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಇನ್ನು ಉಳಿದಿರೋದು ಒಂದೇ ಬ್ರೈನ್ ಒಂದು ಮಾಡಬೇಕು ಅಷ್ಟೇ ಸೊ ಅದಕ್ಕೆ ಇವೆಲ್ಲ ಫೆಸಿಲಿಟೀಸ್ಗಳು ಕೂಡ ಮೈಸೂರು ನಗರದಲ್ಲಿ ಸಿಕ್ಕಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ ಬಟ್ ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರುಗಳು ಬಡವ್ರ ಪರವಾಗಿರ್ಬೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೆ ಮನುಷ್ಯತ್ವ ಇರಬೇಕು ಮನುಷ್ಯತ್ವ ಇದ್ದರೆ ಬಡವರಿಗೆ வைதீய சேவை சிக்கல்க்கு சாத்த ஆகது சோ நான் இசூர் நகரக்கு இன்னும் ஏனோ ஃபெசிலிட்டீஸ் ஒதுகொடக்கோ அவெல்லாம் ஒதுகொடல பிரயத்தனோ நான் ஓதமே மைசூர் நகரக்கே ஒன்றே ஒன்று கலச ஆக ಮೈಸೂರು ನಗರಕ್ಕೆ ನಮ್ಮ ಸರ್ಕಾರ ಹೋದ ಮೇಲೆ ಒಂದು ಕೆಲಸ ಆಗಿಲ್ಲ ಏನು ಮಜೆ ಕೂಡ ಆಗಿದ್ದೀನಯ ನೀನು ಬೇರೆ ಪಕ್ಷದವನು ಹೇಳು ಆಗಿಲ್ಲ ಏನೂ ಮಾಡಲಿಲ್ಲ ಈಗ ನಮ್ಮ ಸರ್ಕಾರ ಇರುವಾಗ ಮೈಸೂರು ನಗರಕ್ಕೆ ಎಲ್ಲ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಯಾಕಂತಂದರೆ ಮೈಸೂರು ಒಂದು ಪಾರಂಪರಿಕವಾದಂಥ ನಗರ ಐತಿಹಾಸಿಕವಾದಂಥ ನಗರ ಸಾಂಸ್ಕೃತಿಕವಾಗಿರ್ತಕ್ಕಂಥ ನಗರ ಈ ನಗರಕ್ಕೆ ಎಲ್ಲ ಹೊರಗಡೆಯಿಂದ ಜನ ಎಲ್ಲ ಬರ್ತಾರೆ ಮತ್ತೆ ಇವತ್ತಿಗೂ ಕೂಡ ಮೈಸೂರು ನಗರ ಇನ್ನೂ ಕೆಟ್ಟಿಲ್ಲ ಕೆಟ್ಟಿದ್ಯಾ ಮಜೆಗಳ ನೀನು ಆಸನದಿಂದ ಬಂದಿದ್ಯಾ ಕೆಟ್ಟಿಲ್ಲ ಸೊ ಇಲ್ಲಿ ರಿಟೈರ್ಡ್ ಮೇಲೆ ವಾಸ ಮಾಡೋರು ಇಲ್ಲೇ ಬಯಸ್ತಾರೆ ಮೈಸೂರು ನಗರಕ್ಕೆ ಬಯಸ್ತಾರೆ ಸೊ ಅದಕ್ಕೆ ಅದಕ್ಕೆ ನಮ್ಮ ಹುಡುಗ ಇನ್ನೊಂದು ಹೇಳ್ತಾ ಇದ್ದ ಯತೀಂದ್ರ ಏನಪ್ಪ ಅಂತಂದರೆ ಈ ಬೋನ್ ಮ್ಯಾರೋ ಹಾಂ ಅದನ್ನು ಮಾಡ್ತಕ್ಕಂಥದ್ದು ಒಂದು ಮಾಡಬೇಕು ಮೈಸೂರಿನಲ್ಲಿ ಅಂತ ಹೇಳ್ತಿದ್ದೆ ಅದನ್ನು ಮಾಡೋಣ ನಾನು ಮೊನ್ನೆ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ಹೋಗಿದ್ದೆ ಒಂದು ಲೇಟೆಸ್ಟ್ ಮಿಷಿನ್ ಕ್ಯಾನ್ಸರ್ ಮಿಷಿನ್ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಒಂದು ಮಿಷಿನ್ ಅದರ ಉದ್ಘಾಟನೆಗೆ ಅವ್ರು ಬಂದು ಕರೆದಿದ್ದರೂ ಹೋಗಿದ್ದೆ ನಾನು ಬೈತಿ ಸುರೇಶ್ ಕೂಡ ಕ್ಷೇತ್ರದವನು ನೀವು ಬರಲೇಬೇಕು ಅಂತ ಹಿಡಿದಿದ್ದ ಹೋಗಿದ್ದೆ ನಾನು ಆಗ ಅಲ್ಲಿ ಇಪ್ಪತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಕ್ಯಾನ್ಸರ್ ಮಿಷಿನ್ ಅದನ್ನು ನೋಡಿದೆ ನಾನು ಅದು ಬೆಂಗಳೂರು ನಗರದಂಥ ನಗರದಲ್ಲಿ ರಾಮಯ್ಯ ಹಾಸ್ಪಿಟ್ಲಲ್ಲಿ ಇದೆ ಹಾಂ ಹಳೆ ಇದೆ ರೀ ಹಳೆ ಮಾಡಲು ಇದ್ವಾಯಿನಲ್ಲೂ ಈಗ ಹಳೆ ಮಾಡಲಿರೋದು ಈಗ ಲೇಟೆಸ್ಟ್ ಲೇಟೆಸ್ಟ್ ಇಲ್ಲ ನಿಮ್ಮ ಹತ್ರ ಏ ಇಲ್ಲಪ್ಪ ನಾನು ಕೇಳಿದೆ ನಾನು ಲೇಟೆಸ್ಟ್ ಇಲ್ಲ ಅವ್ರ ಹತ್ರ ಇದೇ ಇರೋದು ಇದ್ದೇ ಇಟ್ಕೊಂಡವ್ರೆ ಈಗ ನಾನು ಉದ್ಘಾಟನೆ ಮಾಡೋದಲ್ಲ ಆ ಥರದ ಮಿಷಿನ್ ಇಲ್ಲ ಹದಯೇನಪ್ಪ ನೀ ಡಾಕ್ಟ್ರ ಹಾಂ ಅದಕ್ಕೆ ತಿಳ್ಕೊ ನೀನು ಅಲ್ಲಿ ಹೋಗಿ ನೋಡ್ಕೊಬಾ ಗೊತ್ತಾಯ್ತಲ್ಲ ಮೈಸೂರು ನಗರದ ಜನರಿಗೆ ನಾವು ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡುತ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಾಯ್ ಆಗ್ಬೋದಾ ಆದ್ರೆ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇನೆ ಸುಮ್ಮನೆ ಕೆಲವರು ಬುರುಡೆ ಹೊಡಿತಾರೆ ಸುಳ್ಳು ಹೇಳೋದು ಸುಳ್ಳೆಲ್ಲ ನಂಬಕ್ ಹೋಗಬೇಡಿ ನಾನು ಮಾದೇವಪ್ನು ಮೈಸೂರು ಬೆಂಗಳೂರು ರಸ್ತೆ ಎಷ್ಟು ಹತ್ ಲೇನ್ ಅಲ್ಲ ಟೆನ್ ಲೇನ್ ಟೆನ್ ಲೇನ್ ರಸ್ತೆ ಮಾಡಿಸ್ತದ್ದು ಬೇರೆಯವರು ಇನ್ಯಾರೋ ಕ್ರೆಡಿಟ್ ತಗೊಳಕ್ಕೆ ಹೋಗೋದು ಹಂಗೆಲ್ಲ ಆಗಬಾರ್ದು ನಂಬಕ್ ಹೋಗ್ಬೇಡಿ ಹಂಗೆಲ್ಲ ಗೊತ್ತಾಯ್ತಲ್ಲ ಸುಳ್ಳು ಹೇಳ್ತವೆ ಈ ಸುಳ್ಳು ಹೇಳೋರು ಬಹಳ ಡೇಂಜರ್ ಸಮಾಜಕ್ಕೆ ಅದರಿಂದ ನಾವು ಏನು ಮಾಡಿದ್ದೀವಿ ಅದನ್ನು ಹೇಳ್ಬೇಕು ಏನು ಮಾಡೋಕ್ಕಾಗಿಲ್ಲ ಸುಮ್ಮನೆ ಇದ್ದುಬಿಡ್ಬೇಕು ನಮ್ಮ ಸರ್ಕಾರ ಇರುವಾಗ ಶಿಕ್ಷಣ ಕ್ಷೇತ್ರಕ್ಕೆ ಆರೋಗ್ಯ ಕ್ಷೇತ್ರಕ್ಕೆ ಪೊಲೀಸ್ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡುತ್ತೇವೆ ಸೊ ಇಷ್ಟನ್ನು ಹೇಳಿ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ ಹೋಗಬೇಕಾಗಿದೆ ಕೌಲಂದೆಗೆ ಹೋಗಬೇಕು ಆ ಕಾರಣದಿಂದ ಇದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ನಾನು ಕೇಳಿದ್ದೀನಿ ಇಂಜಿನಿಯರಿಗೆ ಏನಿಯರಿಗೆ ಹೇಳಿದ್ದೀನಿ ಹದಿನೆಂಟು ತಿಂಗಳಲ್ಲಿ ಈ ಬಿಲ್ಡಿಂಗ್ ಕಟ್ಟಿಕೊಡ್ತೀನಿ ಅಂತ ಹೇಳಿದ್ದಾರೆ ಇನ್ನೂ ಮುಂಚಿತವಾಗಿಯೇ ಕಟ್ಟಿ ಇದರ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಯಾಕಂತಂದರೆ ಬಿಲ್ಡಿಂಗ್ ಆಗದೇ ಕಿದ್ವಾಗಿ ಆಸ್ಪತ್ರೆ ಕೆಲಸ ಮಾಡೋಕ್ಕಾಗಲ್ಲ ಬಿಲ್ಡಿಂಗ್ ಆಗಬೇಕಾಗ್ತದೆ ಆದಷ್ಟು ಜಾಗ್ರತೆ ಬಿಲ್ಡಿಂಗ್ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ